ಬದುಕ ಬಂಡಿ, ಬದುಕ ಬಂಡಿ, ನಡೆಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಈ ಬೀದಿ ಬದಿಯ ಬದುಕನ್ನು ಅನಾವರಣ ಮಾಡ್ತಾ ಹೋದಾಗ ನನಗೆ ಕಂಡಿದ್ದು, ನಾವು ಕಳ್ಕೊಳ್ತಾ ಇರ್ತಕ್ಕಂಥ ನಮ್ಮ ಸಾಂಪ್ರದಾಯಿಕ ಕಲೆಗಳು, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಸನಾತನ ಧರ್ಮ ನಾವು ಒಂದೊಂದಾಗಿ ಕಳ್ಕೊತಾ ಇದ್ದೀವಿ. ಏನೆಲ್ಲ ಕಾರಣಗಳು? ಹಲವಾರು ಕಾರಣಗಳು. ಏರುತ್ತಿರುವ ಬೆಲೆ ಏರಿಕೆ, ಏರುತ್ತಿರುವ ಭೂಮಿಯ ಬೆಲೆ, ಕಡಿಮೆ ಆಗುತ್ತಿರುವ ಮೂಲ ಸೌಕರ್ಯಗಳು, ಕಡಿಮೆ ಆಗುತ್ತಿರುವ ಸಂಪನ್ಮೂಲಗಳು ಮತ್ತು ಕಡಿಮೆ ಆಗುತ್ತಿರುವ ಮರೆಯಾಗುತ್ತಿರುವ ಕೌಶಲ್ಯಯುತ ಕೆಲಸಗಾರರು. ಎಲ್ಲರೂ ನಗರವನ್ನಾಶ್ರಯಿಸಿದ್ದಾರೆ. ನಮ್ಮ ಸಾಂಪ್ರದಾಯಿಕ ಕಲೆಗಳಿಗೆ ಬೇಕಾದಂಥ ಗ್ರಾಮೀಣ ಜೀವನ ಬಹುತೇಕ ಮರೆಯಾಗಿ ಹೋಗಿದೆ. ಹಾಗಾಗಿ ಒಂದೊಂದೇ ಕಲೆಗಳನ್ನು ನಾವು ಕಳ್ಕೊಳ್ತಾ ಇದ್ದೀವಿ, ಒಂದೊಂದೇ ಕೌಶಲ್ಯವನ್ನು ಕಳ್ಕೊಳ್ತಾ ಇದ್ದೀವಿ. ಉದಾಹರಣೆಗೆ ಒಂದು ಮಡಕೆ ಶಿಲಾಯುಗದಿಂದ ನಾವು ಉಪಯೋಗಿಸ್ಕೊಂಡ್ ಬಂದಂಥ 5000 ವರ್ಷಗಳ ಹಿಂದಿನಿಂದ ಮಾನವ ಉಪಯೋಗಿಸಿದಂಥ ಒಂದು ಮಡಕೆಯನ್ನು ಮಾಡೋರು ಇವತ್ತು ನಮ್ಮ ಕರ್ನಾಟಕದಲ್ಲಿ ಬೆರಳೆಣಿಕೆಯಷ್ಟು ಸಂಖ್ಯೆಯಲ್ಲಿದ್ದಾರೆ. Last generation. ಹೀಗಾದರೆ ಇನ್ನು 15-20 ವರ್ಷಗಳಲ್ಲಿ ಅಥವಾ ಇನ್ನು 25 ವರ್ಷಗಳಲ್ಲಿ ನಾವು ಮತ್ತೊಂದು ಸಾಂಪ್ರದಾಯಿಕ ಕಲೆಯನ್ನು ಕಳ್ಕೊಳ್ತಾ ಇದ್ದೀವಿ.
ಇಂಥವೆಲ್ಲ ನಮ್ಮ ಈ ಬೀದಿಯ ಬದುಕಿನ ಕಥೆಗಳಲ್ಲಿ ಇಂಥವೆಲ್ಲ ಅನಾವರಣಗೊಳ್ತಾ ಹೋಗ್ತಾವೆ, ನಮ್ಮನ್ನು ಮತ್ತಷ್ಟು ಆತಂಕಕ್ಕೆ ದೂಡ್ತಾ ಹೋಗ್ತಾವೆ, ಮತ್ತಷ್ಟು ಯೋಚನೆಗೀಡು ಮಾಡ್ತಾ ಹೋಗ್ತಾವೆ. ಇವುಗಳ ಮಧ್ಯದಲ್ಲಿ ನಮ್ಮ ಜವಾಬ್ದಾರಿ ಏನು, ಸರ್ಕಾರಗಳ ಜವಾಬ್ದಾರಿ ಏನು, ನಾವು ಇವುಗಳಿಗೆ ಹೇಗೆ ಮಿಡಿಯಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಇನ್ಯಾಕೆ ತಡ, ಅಂಥದ್ದೊಂದು ಅಳಿಸಿ ಹೋಗುತ್ತಿರುವ ಸಾಂಪ್ರದಾಯಿಕ ಕಲೆಗಳತ್ತ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಒಂದೊಂದಾಗಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ ಹೋಗೋಣ ಬನ್ನಿ. ಶುಭಕ್ಕೆ ಮತ್ತು ಅಶುಭಕ್ಕೆ ಎರಡಕ್ಕೂ ಆಗುವಂಥ ನಮ್ಮ ನಿಮ್ಮೆಲ್ಲರ ಬಹಳ ನೆಚ್ಚಿನ ಸಂಗಾತಿ, ಶತಮಾನಗಳ ಸಂಗಾತಿಯಾದಂಥ ಮಡಕೆಯನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಮಡಕೆನ ಮಾಡಿ ವ್ಯಾಪಾರ ಮಾಡ್ತಿರ್ತಕ್ಕಂಥ ಬೆಂಗಳೂರಲ್ಲಿ ನಿಮಗೆ ಕಾಣಬಹುದಾದ ಅಪರೂಪದ ಅಂಗಡಿಗಳಲ್ಲಿ ಒಂದಾದಂಥ ಅಂಗಡಿಗೆ ಬಂದಿದ್ದೀನಿ. ಸರ್ ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್. ಶಿವಕುಮಾರ್ ಅಂತ ಸರ್.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಾ?
30-40 ವರ್ಷದಿಂದ ನಮ್ಮ ತಂದೆ ತಾಯಿಯವ್ರು ನಡ್ಸ್ಕೊಂಬರ್ತಾ ಇದ್ರು. ನಾನೊಂದು 10 ವರ್ಷದಿಂದ ನಡ್ಸ್ಕೊಂಬರ್ತಾ ಇದ್ದೀನಿ.
40 ವರ್ಷದಿಂದ ನಿಮ್ಮ ತಂದೆಯವರು ವ್ಯಾಪಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಮಾಡ್ಕೊಬಾರ್ದು.
ಇದೇ ಊರ ಬೇರೆ ಊರ?
ನಮ್ಮದು ಸ್ವಂತ ಊರು ದೇವನಹಳ್ಳಿ. ಇಲ್ಲಿ ಬಂದು ನಮ್ಮ ತಂದೆಯವ್ರು 40 ವರ್ಷ ಆಗಿದೆ ಇಲ್ಲಿ ಬಂದು. ಹಾಂ,
40 ವರ್ಷದಿಂದ. 40 ವರ್ಷದಿಂದ ಇದೇ ಜಾಗದಲ್ಲಿ ಇದ್ದೀರಾ?
ಇದೇ ಜಾಗದಲ್ಲಿ
40 ವರ್ಷದಿಂದ ಹೆಂಗಿತ್ತು ಈ ಜಾಗ?
ಸರ್. ಮಣ್ಣು ರೋಡು ತುಂಬ ಇದು, ಅಂದರೆ ಈ ತಾರ್ ರೋಡು ಏನೂ ಇರಲಿಲ್ಲ. ಆ ಟೈಮಲ್ಲೇ ಬಂದು ಅಂಗಡಿ ಹಾಕ್ಕೊಂಡು ನಾವು ಅಲ್ಲಿ ಇಲ್ಲಿ ವಾಸವಾಗಿದ್ದಿದ್ದು.
ಈ ತರ ಜನ ಇಲ್ಲ, ಟ್ರಾಫಿಕ್ ಇಲ್ಲ.
ಏನೂ ಇರಲಿಲ್ಲ ಸರ್, ಏನೂ ಇರಲಿಲ್ಲ
ವೀಕ್ಷಕರೇ, ಅವತ್ತಿನ ಸುವರ್ಣ ಬೆಂಗಳೂರನ್ನ ನೋಡಿದ್ದಾರೆ ಶಿವಕುಮಾರ್ ಅವರು. ಹಾಗಾಗಿ 40 ವರ್ಷದಿಂದ ಈ ಮಡಕೆಗೆಲ್ಲ ಏನ್ ಬೆಲೆ ಇತ್ತು?
ಸರ್. ನಾವು 5 ರೂಪಾಯಿಗೆ 10 ರೂಪಾಯಿಗೆ ಮಾರೋದು ಇವತ್ತು 150, 200, 500 ರೂಪಾಯಿ ಆಗಿದೆ ಇವಾಗ.
500 ರೂಪಾಯಿ ಆಗಿದೆ.
500 ರೂಪಾಯಿ ಗಂಟ ಆಗಿದೆ. ಮಾಡೋರಿಲ್ಲ, ಮೇಯ್ನ್ ಪ್ರಾಬ್ಲಮ್ ಮಾಡೋರಿಲ್ಲ. ಮಾಡೋರ್ಗೆ ಇದಾಗ್ಬಿಟ್ಟಿದೆ ತೊಂದರೆ.
ಈಗ ಮತ್ತೆ ವ್ಯಾಪಾರ ಮಾಡ್ತಾ ಇದ್ದೀರಲ್ಲ, ಈಗ ಮಾಡೋರು ಇಲ್ವಲ್ಲ, ಎಲ್ಲಿಂದ ತರ್ಸ್ಕೋತೀರಾ ನೀವು ಇದನ್ನ?
ಅದೇ ಮಾಡೋರ್ಗೆ ಡಿಮ್ಯಾಂಡು ತುಂಬ.
ಹ್ಮ್
ಇದು ಮಾಡೋರು ಇವಾಗ ಈ ನಮ್ಮ ಜನ್ರೇಷನ್ ಯಾರೂ ಮಾಡ್ತಾ ಇಲ್ಲ. ನಾವು ಇವಾಗ ನಮ್ಮ ಚಿಕ್ಕಪ್ಪರು ನಮ್ಮ ದೊಡ್ಡಪ್ಪರು ಅವರು ಮಾಡ್ತಾ ಇದಾರಲ್ಲ, ಅವ್ರ ಹತ್ರ ಎಕ್ಸ್ಟ್ರಾ ಅಂದರೆ ತುಂಬ ಬೆಲೆ ಜಾಸ್ತಿ ಕೊಟ್ಟು ತರ್ತಾ ಇದ್ದೀವಿ.
ಹ್ಮ್ ಹ್ಮ್
ಇದೊಂದು 10 ವರ್ಷ 15 ವರ್ಷ ಇರುತ್ತನೋ ಈ ಕಸುಬು. ನಮ್ಮ ಜನ್ರೇಷನ್ ಯಾರು ಮಾಡ್ತಾ ಇಲ್ಲ. ನಾವು ಕುಂಬಾರ್ರೆ, ಆದರೆ ನಾವು ಜನ್ರೇಷನ್ ಯಾರು ಮಾಡ್ತಾ ಇಲ್ಲ. ಅದೇ ಮಾಡೋ ಗಂಟ, ಮಾಡೋರು ಇರೋ ಗಂಟ ಇದು.
ಹ್ಮ್
ಆದರೆ ಇವಾಗ ತುಂಬ ಡಿಮ್ಯಾಂಡ್ ಆಗಿದೆ, ಸಪ್ಲೈ ಕೊಡೋಕ್ಕಾಗ್ತಾ ಇಲ್ಲ ಜನಕ್ಕೆ.
ಹ್ಮ್ ನಶಿಸಿ ಹೋಗ್ತಾ ಇರ್ತಕ್ಕಂಥ ನಮ್ಮ ಸಾಂಪ್ರದಾಯಿಕ ಕಲಾ ಕೌಶಲ್ಯಗಳಲ್ಲಿ ಮಡಕೆ ಮಾಡೋದು ಒಂದು ರೀ. ನಶಿಸಿ ಹೋಗ್ತಾ ಇರ್ತಕ್ಕಂಥದ್ದು. ಬಹುಶಃ ಶಿವಕುಮಾರ್ ಅವ್ರ ಕೊನೆ ಜನ್ರೇಷನ್ ಅಂತ ನನ್ಗನ್ಸುತ್ತೆ. ಆಮೇಲೆ ಮಾಡೋರೇ ಇಲ್ಲ ಅಂತೀರಾ ಶಿವಕುಮಾರ್? ಯಾರು ಇಲ್ವಾ?
ಅದೇ ಮಾಡೋರು ಅದೇ ಕಲಿತಾ ಇಲ್ಲ ಸರ್. ಇದು ತುಂಬ ಕಷ್ಟದ ಕೆಲಸ.
ಮಾಡೋದು ತುಂಬ ಇದು ಅಂದರೆ ತಾಳ್ಮೆ ಬೇಕು.
ತುಂಬಾ ತಾಳ್ಮೆ ಬೇಕು.
ಅಂದರೆ ಕಲಿಬೇಕಾದ್ರೂ ಒಂದು ವರ್ಷ 2 ವರ್ಷ ಬೇಕು. ಇದನ್ನು ಕಲಿಬೇಕು ಅಂದ್ರೂ ಒಂದು 2 ವರ್ಷ ಬೇಕು. 5-6 ವರ್ಷದಿಂದ ತುಂಬ ಅಡುಗೆ ಪಾತ್ರೆಗಳು ಎಲ್ಲ ಕೇಳ್ಕೊಂಡ್ ಬರ್ತಾ ಇದ್ದಾರೆ ಸರ್.
ಬರ್ತಾರೆ ಈಗ.
ಬರ್ತಾರೆ, ತುಂಬ ಬರ್ತಾ ಇದ್ದಾರೆ. ಆದರೆ ಇವಾಗ ಗೊತ್ತಾಗ್ತಾ ಇದೆ ಎಲ್ಲರೂ ಜನಕ್ಕೆ ಇದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಇದು
ಈಗ ಈ ಮಡಿಕೆಲಿ ಅಡುಗೆ ಮಾಡ್ಕೊಂಡು ತಿನ್ನೋರು ಇದಾರೆ ಈಗ.
ಇದ್ದಾರೆ ಸರ್, ತುಂಬ ಡಿಮ್ಯಾಂಡ್ ಆಗಿದೆ. ಆದರೆ ಸಪ್ಲೈ ಕೊಡೋಕ್ಕಾಗ್ತಾ ಇಲ್ಲ ಜನಕ್ಕೆ. ಅಂದರೆ ಬೇರೆ ಬೇರೆ ಪ್ಯಾಟ್ರನ್ ಕೇಳ್ತಾರೆ, ಕುಕ್ಕರ್ ಕೇಳ್ತಾರೆ, ಎಲ್ಲ ಕೇಳ್ತಾರೆ. ಎಲ್ಲ ಪ್ಯಾಟ್ರನ್ ಮಾಡ್ಸಕ್ಕೆ ಹೋಗ್ತಾ ಇದೀವಿ, ಆದರೆ ಮಾಡೋರಿಲ್ಲ, ಮೇನ್ ಪ್ರಾಬ್ಲಮ್. ಅದರಿಂದ ಇದಾಗ
ಕಸ್ಟಮರ್ಗಳು ಎಲ್ಲ ಗೊತ್ತಿರೋರೇನಾ ಅಥವಾ ಹೊಸ ಹೊಸ ಗಿರಾಕಿ?
ಹೊಸಬ್ರು ಬರ್ತಾರೆ ಸರ್. ನೀರಿನ ಮಡಿಕೆಗೆ ತುಂಬ ಡಿಮ್ಯಾಂಡ್ ಇದೆ ಸಮ್ಮರ್ ಸೀಸನ್ ಬಂದರೆ.
ಹ್ಮ್ ಹ್ಮ್
ಈಗ ಮಳೆಗಾಲದಲ್ಲಿ ಪಾಟ್ಸು, ಮಣ್ಣಿನ ಪಾಟ್ಸು, ಗಿಡ ಹಾಕೋ ಪಾಟ್ಸು, ಅದು ಆ ಥರ ಸೀಸನ್ ವೈಸ್ ನಮ್ಮದು.
ಹ್ಮ್ ಹ್ಮ್ ಹಾಂ ಹಾಂ
ಬೇರೆ ಸೀಸನಲ್ಲಿ ಗಣೇಶ ಮಾರ್ತೀವಿ.
ಹಾಂ ಗಣೇಶನು ಮಾಡ್ತೀರಾ?
ಅಂದರೆ ಗಣೇಶ ಬಂದರೆ ಗಣೇಶ ಹಬ್ಬ ಸೀಸನಲ್ಲಿ ಗಣೇಶ ಮಾರ್ತೀವಿ, ಆ ಥರ.
ಹಾಂ ಹಾಂ ಹಾಂ. ಸೊ ಈಗ ಅವಾಗಿನ ಬೆಲೆಗೆ ಈಗಿನ ಬೆಲೆಗೆ ಏನು ವ್ಯತ್ಯಾಸ?
ಸರ್ 1 to triple ಆಗ್ಬಿಟ್ಟಿದೆ.
ಹಾಂ
ಅವಾಗ 15 ರೂಪಾಯಿ ಇರೋ ಮಡಿಕೆ ಇವತ್ತು 100 ರೂಪಾಯಿ ಕೊಟ್ಟರು ಇಲ್ಲ.
ಹಾಂ ಹಾಂ
ತುಂಬ ಅಂದರೆ ಅವ್ರು ಮಾಡೋರ್ಗೂ ಅಷ್ಟೇ ಇದು ಇದೆ, ಖರ್ಚುಗಳಿದೆ ಸರ್ ಇವಾಗ.
ಹಾಂ
ಅಂದರೆ ಇವಾಗ ಮಣ್ಣು ಸಿಗಲ್ಲ. ಮೊದಲು ಕೆರೆಯಲ್ಲಿ ಹೋಗಿ ಎತ್ಕೊಂಬರೋರು ಮಣ್ಣು, ಇವಾಗ ಅದಕ್ಕೆ ಕಾಸು ಕೊಟ್ಟು ಎತ್ಕೊಂಬರ್ಬೇಕು.
ಹಾಂ
ಕೆರೆಯಿಂದ ಎತ್ಕೊಂಬರ್ಬೇಕಾದ್ರೆ ಮಣ್ಣು ಕಾಸು ಕೊಟ್ಟು ಎತ್ಕೊಂಬರ್ಬೇಕು, ದುಡ್ಡು ಕೊಡ್ಬೇಕು.
ದುಡ್ಡು ಕೊಡ್ಬೇಕೀಗ.
ಆ ಥರ ಆಗ್ಬಿಟ್ಟಿದೆ ಫುಲ್ಲು ಇವಾಗ ಎಲ್ಲ.
ಹಾಂ ಹ್ಞೂ
ಒಂದು ಮೊದಲಾದ್ರೆ ಕೈಯಲ್ಲಿ ಚಕ್ರ ಮಾಡೋರು, ಇವಾಗ ಕರೆಂಟ್ ಬಂದಿದೆ.
ಹಾಂ.
ಕರೆಂಟ್ ಬಿಲ್ಲು ಎಲ್ಲ ಖರ್ಚು ತುಂಬ ಇದೆ ಅವ್ರಿಗೂ.
ಇವಾಗ ನೀವು ತಿರುಗ್ಸೋ ಚಕ್ರ ಕರೆಂಟ್ ಬಂದ್ಬಿಟ್ಟಿದೆ ಈಗ.
ಕರೆಂಟ್ ಬಂದ್ಬಿಟ್ಟಿದೆ ಎಲ್ಲ.
ನೀವೇನು ಕೈಯಿಂದ ತಿರುಗ್ಸೋದೇನಿಲ್ಲ ಈಗ, ಸ್ವಿಚ್ ಆನ್ ಮಾಡಿದ್ರೆ ತಿರುಗ್ತಿರುತ್ತೆ.
ತಿರ್ಗ್ಸೋದೇನಲ್ಲ, ಗೌರ್ಮೆಂಟ್ ಅವರೇ ಕೊಟ್ಟಿದ್ದಾರೆ ನಮಗೆ. ತಿರ್ಗ್ತಾರ,
ಬಟ್ ನೀವು ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು.
ಬಿಲ್ ಕಟ್ಟಬೇಕು ಎಲ್ಲ.
ಹ್ಞೂ
ತುಂಬ ಮಾಡೋರ್ ಕಷ್ಟ ಇದೆ ಸರ್ ತುಂಬ.
ಹ್ಞೂ ಈಗಿನ ಹುಡುಗರಿಗೂ ಯಾರಿಗೂ ಆಸಕ್ತಿ ಇಲ್ವಾ ಇದರಲ್ಲಿ?
ನಾವು ಆಸಕ್ತಿ ಇದ್ರೂ ಕಷ್ಟದ ಕೆಲಸ ಅಲ್ಲ ಸರ್, ಮಾಡಲ್ಲ ಯಾರೂ.
ಇವಾಗ ನಿಮ್ಮ ಕುಂಬಾರ ಹುಡುಗರೆಲ್ಲ ಎಲ್ಲೋದ್ರು ಮತ್ತೆ?
ಇಂಜಿನಿಯರಿಂಗು ಅದು ಇದು ಮಾಡ್ಕೊಂಡಿದ್ದಾರೆ ಸರ್.
ಎಲ್ಲ ಇಂಜಿನಿಯರಿಂಗ್ ಹೊರಟೋದ್ರು, ಓದಕ್ ಬಂದ್ಬಿಟ್ರು.
ಎಜುಕೇಶನ್ ಮಾಡ್ತಾ ಇದ್ದಾರೆ.
ಯಾರಿಗೂ ಈಗ ಮಡಕೆ ಮೇಲೆ ಆಸಕ್ತಿ ಇಲ್ಲ. ಮತ್ತೆ ಮಡಕೆ ಬೇಕು ಅಂದ್ರೆ ನಾವೆಲ್ಲಪ್ಪ ಹೋಗೋಣ, ಕುಂಬಾರರೇ ಈಗ ನಿಲ್ಸ್ಬಿಟ್ರೆ ಮಡಕೆ ಮಾಡೋದನ್ನ.
ನಾವು ಅದಕ್ಕೆ ಬಿಡಬಾರ್ದು ನಮ್ಮ ಕಸಬ್ನ. ನಾವು ಕೇಳ್ತಾ ಇದ್ರೆ ಅವ್ರಿಗೆ ಎಂಕರೇಜ್ಮೆಂಟ್ ಬರುತ್ತೆ, ಮಾರೋರಿದ್ರೆ ಮಾಡೋರ್ಗೂ ಎಂಕರೇಜ್ಮೆಂಟ್ ಬರುತ್ತೆ.
ಹಾ ಹಾ ಹ್ಮ್ ಹೌದು.
ಅದಕ್ಕೋಸ್ಕರ ನಾವು ಮಾಡೋಣ, ನಾವಿರೋ ಗಂಟ ಮಾಡೋಣ ಅಂತ ಅವ್ರಿಗೆ ನಾವು ಬೇಕು ಬೇಕು ಅಂತ ಇದ್ರೆ ಅವರು ಎಂಕರೇಜ್ಮೆಂಟ್, ಅವ್ರ ಮಕ್ಳಿಗೂ ಎಂಕರೇಜ್ಮೆಂಟ್ ಮಾಡ್ತಾರನೋ, ಮಾಡ್ಕೊಡಿ ಅಂತ.
ಹಾ ಹಾ ಹಾ
ಕಲೀರಪ್ಪ, ನಾವು ಕಲ್ತಿದೀವಿ, ತುಂಬಾ ಡಿಮ್ಯಾಂಡ್ ಆಗಿದೆ ಮಣ್ಣಿನ ಮಡಿಕೆಗೆ, ಅದರಿಂದ ಕಲೀರಿ ಅಂತ ಹೇಳ್ಬೋದನೋ ಅಂತ ನಾವು ಈ ತರ ಮಾಡ್ತಾ ಇದೀವಿ
ಹಾ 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 ಒಳ್ಳೆ ಕೆಲಸ ಮಾಡ್ತೇವೆ ನೋಡಿ ವೀಕ್ಷಕರೇ. ಶಿವಕುಮಾರ್ ಅವರ ಒಂದು ವ್ಯಕ್ತಿತ್ವ, ಅವರೊಂದು ಮನೋಭಾವನ ನೀವು ಅವ್ರೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆಂತಂದ್ರೆ ಮಡಕೆ ಮಾರೋದನ್ನ ಬಿಟ್ರೆ ಮಾಡೋರು ನಿಂತು ಹೋಗ್ತಾರೆ ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಅವರು ಕಷ್ಟನೋ ಸುಖನೋ ಮಡಕೆನ ಮಾರೋದ್ರಲ್ಲೇ ಅವ್ರ ಜೀವನ ಕಟ್ಕೊಂಡಿದ್ದಾರೆ. ಏನ್ ವ್ಯಾಪಾರ ಆಗುತ್ತೆ ನಿಮ್ಗೆ ದಿನಕ್ಕೆ?
ಸರ್. ದಿನಕ್ಕೆ 1,500 ವ್ಯಾಪಾರ ಆಗುತ್ತೆ ಸರ್.
ಇಷ್ಟು ಮಡಕೆ ಇಟ್ಕೊಂಡಿದ್ದೀರಾ, ಬರೀ 1,500 ವ್ಯಾಪಾರ.
1,500. ಈ ಸೀಸನ್ ಬಂದ್ರೆ ಒಂದು 3-4 ಸಾವಿರ ವ್ಯಾಪಾರ ಆಗುತ್ತೆ ಈ ಸೀಸನ್, ಸಮ್ಮರ್ ಸೀಸನ್ ಬಂದ್ರೆ.
ಹಾ ಹಾ ಹ್ಮ್
ಬೇರೆ ಟೈಮಲ್ಲೆಲ್ಲ ಅದೇ ಮನೆ ಜೀವನ ಅದು ಅಷ್ಟೇ.
ಹ್ಮ್ ಅಷ್ಟೇ.
ಈಗ ಆಫ್ ಸೀಸನ್ ಅಂದ್ರೆ ಯಾವ್ದು ನಿಮ್ಗೆ? ಸೀಸನ್ ಅಲ್ಲದೆ ಇರೋದು ಅಂದ್ರೆ ಯಾವ್ದು?
ಮಳೆಗಾಲ ಬರುತ್ತೆ.
ಮಳೆಗಾಲದಲ್ಲಿ ಏನು ವ್ಯಾಪಾರ?
ಮಳೆಗಾಲದಲ್ಲಿ ದೀಪಾವಳಿ ಸೀಸನ್ ಬಂದರೆ ದೀಪ ಮಾರ್ತೀವಿ.
ಹ್ಮ್
ಆ ಥರ ಸೀಸನ್ ವೈಸ್ ನಮ್ಮದು ವ್ಯಾಪಾರ.
ಹ್ಮ್ ಹ್ಮ್
ಆ ಸೀಸನ್ ಹೋಯ್ತು ಅಂದರೆ ಅದೇ 1000, 500, 3000, 1500 ಆ ಥರ ವ್ಯಾಪಾರ.
ಹ್ಮ್ 1,500ಕ್ಕೆ ಏನ್ ಸಿಗುತ್ತೆ ಶಿವಕುಮಾರ್ ಈ ಕಾಲದಲ್ಲಿ?
ಅದೇ ಹೇಳ್ತಾ ಇದೀನಲ್ಲ ಸರ್, ಅದೇ ಸೀಸನ್. ಇವಾಗ ಸೀಸನ್ ಬಂದಾಗ ನಮ್ಗೊಂಥರ ಈ ಇದಾದಾಗೆ ಏನೋ ಒಂದು ಸೀಸನ್ ಬಂದರೆ ಆ ಟೈಮಲ್ಲಿ ಏನೋ ಒಂದು ಕೂಡ್ಸ್ ಮಾಡ್ಕೋಬೇಕು ದುಡ್ಡು.
ಹ್ಮ್ ಹ್ಮ್ ಹ್ಮ್
ಇವಾಗ ಮಡಿಕೆಗೆ ಫುಲ್ ಡಿಮ್ಯಾಂಡ್ ಇದೆ. ಆದರೆ ಜನಕ್ಕೆ ಎಲ್ಲ ಟೈಪು ಮಾರಬೇಕು ಅಂದರೆ ಬಂಡವಾಳ ಹಾಕ್ಬೇಕು. ಒಂದು 4-5 ಲಕ್ಷ ಬಂಡವಾಳ ಹಾಕ್ಲೇಬೇಕು.
ಹ್ಮ್
4-5 ಲಕ್ಷ ಬಂಡವಾಳ ಹಾಕಿದ್ರೆ ಅದನ್ನ ಎತ್ಕೊಳ್ಳೋಷ್ಟರಲ್ಲಿ 1.5 ವರ್ಷ 2 ವರ್ಷ ಆಗ್ಬಿಡುತ್ತೆ, ಹೊರ್ಟೋಗುತ್ತೆ.
ಹೊರಟಾಗತ್ತೆ.
ಅದರಿಂದ
ಈಗ ನೀವು ಮಡಕೆ ಮಾಡೋನ್ಗೆ ಮಣ್ಣಿಗೆ ಮಡಕೆ ಮಾಡೋರ್ಗೆ ದುಡ್ಡು ಕೊಟ್ಟು ಅಲ್ಲಿಂದ ತಗೊಂಬಂದು ನೀವು ಮಾರಿದ್ರೆ ಒಂದ್ ನಾಲ್ಕು ಕಾಸು ಸಿಗುತ್ತಾ ಹೆಂಗೆ?
ಸಿಗುತ್ತೆ ಸರ್. ಮಾಡಿದ್ರೆ ಅಂದರೆ ಇವಾಗ ನಮಗೆ ಒಂದು 10 ರೂಪಾಯಿಗೆ ತೊಗೊಂಬಂದಿರ್ತೀವಿ, ಒಂದು 15 ರೂಪಾಯಿಗೆ ಮಾರ್ತೀವಿ.
ಹ್ಮ್
ಅದರಿಂದ 5 ರೂಪಾಯಿ ಉಳಿತದಲ್ವಾ.
ಹ್ಮ್
ಅದು 4 ಫ್ಯಾಮಿಲಿ ಎಲ್ಲ ಎಲ್ಲಿ ಬೇರೆ ಕಡೆ ಹೋಗಿ ದುಡಿಯೋ ಬದಲು ನಮ್ಮ ಸ್ವಂತ ಬಿಸ್ನೆಸ್ಸು ನಾವು ನಮ್ಮ ಕಸುಬನ್ನ ಬಿಡಬಾರ್ದು ಅನ್ನೋದಕ್ಕೋಸ್ಕರ ಅದನ್ನೇ ಒಂದು ಇದು ರೊಟೇಷನ್ ಥರ ಮಾಡ್ಕೊಂಡು ಇದು ಮಾಡ್ತೀವಿ.
ಹ್ಮ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಮಕ್ಳು
ಮಕ್ಕಳು ಓದಿಸ್ತಾ ಇದ್ದೀನಿ ಸರ್.
ಎಷ್ಟು ಮಕ್ಳು ನಿಮ್ಗೆ?
ಒಂದು ಗಂಡು ಒಂದು ಹೆಣ್ಣು ಸರ್.
ಏನ್ ಓದ್ತಾ ಇದ್ದಾರೆ?
ಒಬ್ಳು ಫಸ್ಟ್ ಸ್ಟ್ಯಾಂಡರ್ಡು, 6th standard, ಪ್ರಾರ್ಥನಾ ಸ್ಕೂಲಲ್ಲಿ ಓದ್ತಾ ಇದ್ದಾರೆ.
ಹ್ಮ್ ಪ್ರಾರ್ಥನಾ ಸ್ಕೂಲಲ್ಲಿ ಓದ್ತಾರೆ.
ಹಾಂ,
ಏನ್ ಮಾಡ್ಬೇಕು ಅಂತೀರಾ ಮಕ್ಳನ್ನ?
ಮಕ್ಕಳಿಗೆ ಎಜುಕೇಶನ್ ಕೊಡೋಣ ಅಂತ ನನ್ನ ಆಸೆ.
ಹಾ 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 ಹ್ಮ್
ನಾವಂತೂ ಹಿಂಗೆ ಇದು ಮಾಡ್ಬಿಟ್ವಿ, ಬಿಸ್ನೆಸ್ಸು ಬಿಸ್ನೆಸ್ ಅಂತ. ಏನೋ ಒಂದು ಅವ್ರಿಗಾದ್ರೂ ಒಂದು ಇದು ಮಾಡೋಣ, ಆ ಕಸುಬು ಕಲ್ಸ್ಕೊಡೋಣ ಅಂದರೆ ಅವ್ರು ಕಲಿಯೋಷ್ಟು ತಾಳ್ಮೆ ಇಲ್ಲ ಇವು ಹುಡುಗರಿಗಿಲ್ಲ
ಹುಡುಗರಿಗಿಲ್ಲ. ನಿಮ್ಗೆ ಆಸೆ ಇದೆಯಾ ನಿಮ್ ಮಗನ್ನ ಈ ಮಡಕೆ ವ್ಯಾಪಾರಕ್ಕೆ ಹಾಕೋಬೇಕು ಅಂತ?
ಸರ್. ಎಜುಕೇಶನ್ ಕೊಡ್ಬೇಕು, ಅದ್ರ ಜೊತೆ ಅವ್ನಿಗೆ ಈ ನಾಲೆಜು ಬರಲಿ, ಮಣ್ಣಿನ ಮಡಕೆದು ಒಂದು ನಾಲೆಜ್ ಬರಲಿ ಅಂತ ಅವನಿಗೂ ಎಲ್ಲ ತಿಳಿಸ್ಕೊಡ್ತಾ ಇದೀನಿ.
ಹ್ಮ್ ಹ್ಮ್
ಈ ಥರ ಇದೆ ಅಪ್ಪ ನಮ್ಮ ಕಷ್ಟದ ಕೆಲಸ, ಮಾಡೋರ ಹತ್ರ ಹೋಗಿ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ ಈ ಥರ.
ಹ್ಮ್ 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 ಹ್ಮ್
ಅವನೇನಾದ್ರೂ ಸ್ವಲ್ಪ ವಯಸ್ಸಾದ್ಮೇಲೆ ಕಲಿತೀನಿ ಅಂದ್ರೆ ಕಲ್ಸೋಣ, ಅದನ್ನು ಬೇಕಾದ್ರೆ
ಹ್ಮ್ ಹ್ಮ್ ನಿಮ್ಗೆ ಒಟ್ಟಲ್ಲಿ ಆಸೆ ಇದೆ ನಿಮ್ ಮಗನು ಬರ್ಲಿ ಇದನ್ ಮಾಡ್ಲಿ ಅಂತ.
ಆಸೆ ಇದೆ. ಬರ್ಲಿ ಬರ್ಲಿ ಬರ್ಲಿ,
ಯಾಕೆ ಅಂತಂದ್ರೆ ಈಗ ನೀವ್ ಹೇಳ್ದಾಗೆ ನೀವೇ ನಿಂತೋಗ್ಬಿಟ್ಟು ನಿನ್ ಮಗನ ನಿಂತವ್ರು ಈ ಮಡಕೆ ಮಾಡೋರು ಇರಲ್ಲ, ಮಾರೋರು ಇರಲ್ಲ.
ಮಾರೋರು ಇರೋರು. ಅದೇ ನಾವು ಮಾರೋರು ಸ್ವಲ್ಪ ಡಿಮ್ಯಾಂಡ್ ಮಾಡ್ತಾ ಇರೋದಕ್ಕೆ ಇವಾಗ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ, ಎಂಕರೇಜ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರು ಮಾಡೋದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಇದೆ ಡಿಮ್ಯಾಂಡ್ ಇದೆ ಅಂತ ನಾವು ತೋರಿಸ್ಕೊಡ್ತಾ ಇರೋದಕ್ಕೆ ಸ್ವಲ್ಪ ಎಂಕರೇಜ್.
ಹ್ಮ್ ಎಲ್ಲಿಂದ ತರ್ತೀರಾ ಇದನ್ನ ಮಣ್ಣು ಅಥವಾ ಇದೆಲ್ಲ ಮಾಡೋದು ಎಲ್ಲಿಂದ?
ನಾವು ಚಿಕ್ಕಬಳ್ಳಾಪುರ, ಕೃಷ್ಣಗಿರಿ, ಆಮೇಲೆ ದೇವನಹಳ್ಳಿ, ಕೊಂಡೇನಹಳ್ಳಿ ಅಂತಿದೆ ಅಲ್ಲಿ ಒಂದೊಂದು ಊರುಗಳಲ್ಲಿ ನಮ್ಮ ರಿಲೇಷನ್ಸೇ ಇದ್ದಾರೆ, ಅವರೇ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಹತ್ರ ನಾವು ಡಿಮ್ಯಾಂಡ್ ಮಾಡಿ ಮಾಡಿ ತೊಗೊಂಬರ್ತಾ ಇದೀವಿ ಸರ್.
ಅವರೆಲ್ಲಿ ಅವರು ಕೆರೆಯಿಂದ ಮಣ್ಣು ತಗೊಂಡೆ ಮಾಡೇ ನಿಮ್ಗೆ ಕೊಡ್ಬೇಕು.
ಮಣ್ಣು ತಗೊಂಡು ಕೊಡ್ಬೇಕು ಸರ್.
ಹ್ಮ್ ಅವ್ರಿಗೆ ಈಗ ಮಾಡೋರ್ಗೆ ನೀವಲ್ದೆ ಬೇರೆ ಬೇರೆಯವರು ಆರ್ಡರ್ ಕೊಡ್ತಾರಾ?
ಕೊಡ್ತಾರೆ ಸರ್, ಕೊಡ್ತಾರೆ.
ಹ್ಮ್
ಅದೇ ಅದೇ ಎಂಕರೇಜ್ಮೆಂಟ್ ಮಾಡ್ತಾ ಇರ್ಬೇಕು ಅವ್ರಿಗೆ.
ಹ್ಮ್
ಈ ಥರ ಅವ್ರಿಗೆ ಡಿಮ್ಯಾಂಡ್ ಆಗಿದೆ ಮಾಡೋರಿಗೆ.
ಹ್ಮ್
ಇವಾಗ ಏನಾಗ್ಬಿಟ್ಟಿದೆ, ಮಾಡೋರು ಯಾರೂ ಇಲ್ವಲ್ಲ ಸರ್.
ಹ್ಮ್
ಒಬ್ರು ಮಾಡ್ತಾ ಇದ್ರೆ ಅವ್ರಿಗೆ 10 ಜನ ಹೋಗ್ಬಿದ್ರೆ ಅವರು 10-20 ರೂಪಾಯಿ ಜಾಸ್ತಿ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್ ಈಗ ಬೇರೆ ಯಾರು ನಿಮ್ಮನ್ನ ನೋಡ್ಕೊಂಡು ತಡೆಯಪ್ಪ ಇವ್ರು ಯಾರೋ ಮಾಡ್ತಾವ್ರ ಮಡಕೆ ವ್ಯಾಪಾರ ನಾವು ಮಾಡೋಣ ಅಂತ ಯಾರು ಬಂದಿಲ್ವ ಇಲ್ಲಿವರೆಗೆ?
ಡಿಮ್ಯಾಂಡ್ ಥರ ಫೀಲಿಂಗ್ ಸರ್. ಮಾರೋರು ತುಂಬ ಇದ್ದಾರೆ, ಮಾಡೋರಿಲ್ಲ.
ಮಾರೋರು ತುಂಬಾ ಇದಾರಾ?
ಮಾರೋರು ಇದ್ದಾರೆ ಸರ್.
ಮತ್ತೆ ಆ ಡಿಮ್ಯಾಂಡ್ ಬರ್ಬೇಕಲ್ಲ ಅವ್ರಿಗೆ ವಾಪಸ್ಸು, ನೀವ್ ಹೇಳ್ಬೇಕಲ್ಲ ಹೋಗಿ.
ಅದೇ ಹೇಳಿದ್ರು ಅವರು ಕಷ್ಟದ ಕೆಲಸ ಅಲ್ವಾ ಸರ್, ಮೇಯ್ನು ಕಷ್ಟದ ಕೆಲಸ. ಇವಾಗ ವ್ಯವಸಾಯ ಹೆಂಗಾನೋ ಇದು ಅದಕ್ಕಿಂತ ಡಬಲ್ ಕೆಲಸ ಇದು. ಒಂದು ಮಡಿಕೆ ಮಾಡಿದ ಮೇಲೆ ಅದನ್ನ ಫಿನಿಶಿಂಗ್ ಮಾಡೋ ಅಷ್ಟರಲ್ಲಿ 10 ಮಡಿಕೆ ಒಂದ್ ದಿನ ಆಗುತ್ತೆ.
ಹ್ಮ್
ಈ ಮಡಿಕೆ ಮಾಡಿದ್ಮೇಲೆ ಒಂದಿನ ಇದು ಕುಯ್ದು ಇಟ್ಟದ್ಮೇಲೆ ಅದು ಒಣಗಬೇಕು.
ಒಂದ್ ದಿನ 10 ಮಡಿಕೆಗೆ ಒಂದು ದಿನ ಫುಲ್ಲು. ಹ್ಮ್ ಹ್ಮ್
ಹದ ಮಾಡಿ ಒಣಗಿದ್ಮೇಲೆ ಅದನ್ನ ತಟ್ಟಬೇಕು.
ಹ್ಮ್
ತಟ್ಟದ್ಮೇಲೆ ಅದನ್ನ ಫಿನಿಶಿಂಗ್ ಮಾಡಬೇಕು.
ಹ್ಮ್ ಹ್ಮ್
ತುಂಬಾ ಕೆಲಸ ಇದೆ. ಅವನಿಗೆ ಅಷ್ಟು ಮಾಡಿದ್ರು ಒಂದು ಮಡಿಕೆಗೆ 100 ರೂಪಾಯಿ ಕೊಡ್ತೀವಿ.
ಹ್ಮ್
10 ಮಡಿಕೆ ಅಂದ್ರೆ 1000 ರೂಪಾಯಿ ದುಡಿಮೆ.
ಹ್ಮ್
ಅದೇ ಕೆಲ್ಸಕ್ಕೆ ಹೋದ್ರೆ, ಎಲ್ಲಾದ್ರೂ ಕೂಲಿ ಕೆಲ್ಸಕ್ಕೆ ಹೋದ್ರೆ 1,500 ಕೊಡ್ತಾರೆ ಅನ್ನೋ ಒಂದು ಮೈಂಡು ಎಲ್ಲ ಇದಾಗ್ಬಿಟ್ಟಿದ್ದಾರೆ ಸರ್, ಎಲ್ಲರೂ ಫಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸುಮ್ಮನೆ ಯಾಕೆ ಬೆನ್ನು ಬರುತ್ತೆ, ಅದು ಬರುತ್ತೆ, ಎಲ್ಲ ಆರೋಗ್ಯ ಇದಾಗುತ್ತೆ ಅಂತ.
ಹ್ಮ್ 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 ಹ್ಮ್
ಆದರೆ ನಾವು ಕಸುಬು, ನಾವು ಇರೋ ಕುಂಬಾರ ಜಾತಿನ ಬಿಡಬಾರ್ದು, ಅದನ್ನ ಉಳಿಸ್ಕೊಂಡು ಹೋಗೋಣ ಅಂತ ನಾವು ಮಾಡ್ತಾ ಇದೀವಿ.
ಹ್ಮ್
ನಾವು ಇರೋ ಗಂಟ ಉಳಿಸ್ಕೊಂಡು ಹೋಗೋಣ ಅಂತ ನಮ್ಮ ಆಸೆ
ಹ್ಮ್. ಎಷ್ಟು ಈ ಮಾಲ್ ಹಾಕಿದ್ದೀರ ನೀವು? ಮಾಲ್ ಎಷ್ಟು ಹಾಕಿದ್ದೀರಾ?
ಸರ್. ನಮ್ದೊಂದು 2-3 ಲಕ್ಷ ರೂಪಾಯಿ ಸರ್ಕಿದೆ.
3 ಲಕ್ಷ ರೂಪಾಯಿ ಮಾಲ್ ಹಾಕಿದ್ದೀರಾ?
ಅದನ್ನ ಕಾಯ್ತಾ ಇರಬೇಕು.
ಹ್ಮ್
ಯಾವಾಗ ಇವಾಗಲೇ ವ್ಯಾಪಾರ ಆಗುತ್ತೆ ಅಂತಿಲ್ಲ, ಇನ್ನೊಂದು ತಿಂಗಳು ವ್ಯಾಪಾರ ಆಗುತ್ತೆ ಅಂತಿಲ್ಲ, ಒಂದು ವರ್ಷಕ್ಕಾಗತ್ತೆ ಅಂತಿಲ್ಲ.
ಹ್ಮ್. ಈಗ ಬೇಯಿಸೋದು ಎಲ್ಲಿ ಬೇಯಿಸ್ತೀರಾ ಇದನ್ನ?
ಬೇಯ್ಸಕ್ಕೆ ಒಂದು ಜಾಗ ಮಾಡ್ಬಿಟ್ಟು ಅದನ್ನ ಜೋಡಿಸ್ಬಿಟ್ಟು ಇದು ಮಾಡ್ಬೇಕು.
ಹಾ ಹ್ಮ್
ಅದಕ್ಕೆ ಅಷ್ಟು ಜಾಗ ಇರಲ್ಲ. ಅವನಿಗೆ ಮಾಡೋ ಆಸೆ ಇದ್ರೂ ಜಾಗ ಇರಲ್ಲ, ಮಾಡೋ ಆಸೆ ಇದ್ರೂ ಜಾಗ ಇರಲ್ಲ.
ಹ್ಮ್
ಜಾಗದ ಬಗ್ಗೆ ಒಂದು ಚಿಂತೆ ಆಗಿರುತ್ತೆ, ಇಲ್ಲ ದುಡ್ಡಿನ ಬಗ್ಗೆ ಚಿಂತೆ ಆಗಿರುತ್ತೆ.
ಹಾ ಹಾ
ಏನಾದ್ರೂ ಒಂದು ಅವನಿಗೆಲ್ಲ ಆಸೆ ಇದ್ರೂ ಮಾಡಕ್ಕೆ ಜಾಗ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಮೇನ್ ಪ್ರಾಬ್ಲಮ್ ಆಗುತ್ತೆ
ಯಾವ ತರ ನಿಮ್ಗೆ ಕಸ್ಟಮರ್ ಬರೋದು? ಹೊಸ ಈಗ ಹುಡುಗರು ಬರ್ತಾರ, ಈಗಿನ ಹುಡುಗರು ಬರ್ತಾರ, ಇಲ್ಲ ಬರೀ ವಯಸ್ಸಾದ ನನ್ನಂತ ವಯಸ್ಸಾದವ್ರು ಬರ್ತಾರ?
ಸರ್. ಮೀಡಿಯಂ ಸ್ಟೇಜ್ ಅವ್ರು ಬರ್ತಾರೆ, ಅಡುಗೆ ಪಾತ್ರೆ ಕೇಳ್ತಾರೆ, ಗ್ಯಾಸ್ ಮೇಲೆ ಇಡ್ಬೋದಾ ಎಲ್ಲ ಕೇಳ್ತಾರೆ.
ಹಾ ಹಾ ಹಾ
ಇವಾಗ ಗ್ಯಾಸ್ ಮೇಲೆ ಇಡೋದೇ ಮಣ್ಣು ಫುಲ್. ಮೊದಲು ನೈಸ್ ಮಾಡ್ತಾ ಇರ್ಲಿಲ್ಲ, ಅಂದ್ರೆ ಮಿಷಿನ್ ಏನು ಇರ್ಲಿಲ್ಲ.
ಹಾ
ಇವಾಗ ಮಣ್ಣು ಮಿಷಿನ್ನೇ ಬಂದಿದೆ.
ಹಾ
ಮಣ್ಣು ಫುಲ್ಲು ಕಲ್ಲನ್ನು ಕೂಡ ಪುಡಿ ಮಾಡುತ್ತೆ.
ನೈಸ್ ಮಾಡಿಟ್ಬಿಡುತ್ತೆ. ಹಾ
ಆ ಥರ ಬಂದಿರೋದ್ರಿಂದ ಇವಾಗ ಗ್ಯಾಸ್ ಮೇಲೆ ಇಟ್ಟರು ಏನೂ ಆಗಲ್ಲ ಮಡಿಕೆ.
ಹಾ ಹಾ
ಅದರಿಂದ ಅದನ್ನ ಕೇಳ್ಕೊಂಡು ಬರ್ತಾರೆ ಎಲ್ಲ.
ಹ್ಮ್
ಇವಾಗ ಟಿವಿಗಳಲ್ಲಿ ನೋಡ್ತಾ ಇರ್ತಾರಲ್ಲ, ಅದನ್ನ ನೋಡಿ ಬರ್ತಾರೆ.
ಹ್ಮ್. ಇದು ಶಿಲಾಯುಗದ ಮಾನವ ಕಲಿತಂತ ಕಲೆ ರೀ. ಶಿಲಾಯುಗದ ಮಾನವ ಮಡಿಕೆಗಳಲ್ಲಿ ಅಡುಗೆ ಮಾಡೋದನ್ನ ಕಲಿತ 5000 ವರ್ಷಗಳಿಂದ ನಾವು ಭಾರತೀಯರು ಏನಾದ್ರು ಮುಂದುವರ್ಸ್ಕೊಂಡ್ ಬಂದಿದೀವಿ ಅಂದ್ರೆ ಅದು ಈ ಮಡಿಕೆನ. ಅಂಥದ್ದೊಂದು ಕಲೆ ನಶಿಸೋಕಾಗ್ತಾ ಇದೆ. ಅದನ್ನ ನಶಿಸೋಗೋದಕ್ಕೆ ನಾವು ಬಿಡಕೂಡ್ದು. ನಾವೆಲ್ಲ ಸೇರಿ ಇದನ್ನ ಮೇಲೆತ್ತಣ. ತಾಯಿ ಚಾಮುಂಡೇಶ್ವರಿ, ತಾಯಿ ಬನಶಂಕರಿ ಶಿವಕುಮಾರ್ ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ, ಅವ್ರ ಆರೋಗ್ಯ ಚೆನ್ನಾಗಿರ್ಲಿ. ನಮಸ್ಕಾರ ಶಿವಕುಮಾರ್, ಒಳ್ಳೇದಾಗ್ಲಿ ನಿಮ್ಗೆ.
Thank you, thank you.
ನಮಸ್ತೆ.
ಬದುಕ ಬಂಡಿ.
ವೀಕ್ಷಕರೇ, ಈ ಬಾಳಬುತ್ತಿಯ ಹಾದಿಯಲ್ಲಿ ನಮಗೆ ಎಂತೆಂಥ ರತ್ನಗಳು ಸಿಗ್ತವೆ ಅಂತ ನಾವು ಹೇಳಕ್ಕಾಗಲ್ಲ. ಅಂಥ ಒಂದು ರತ್ನ ಇವತ್ತು ನನಗೆ ಸಿಕ್ಕಿದೆ. ಯಾಕೆಂತಂದ್ರೆ ಈ ತಾಯಿಯನ್ನ ನೋಡಿದ್ರೆ ನೀವು ಗಾಬರಿ ಆಗೋಗ್ತೀರಿ ನೋಡ್ರಿ. ಈ ತಾಯಿಯನ್ನ ನೋಡಿ ನೀವು ನೋಡಿ, ಈ ತಾಯಿಯನ್ನ ನೋಡಿ ಅವ್ರಿಗಿರ್ತಕ್ಕಂಥ ಕಳೆಯನ್ನ ನೋಡಿದ್ರೆ ನೀವು ಅವ್ರು ನೋಡೋದು ಕೈ ಮುಗಿಬೇಕು ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಶಿವ ಶಿವ.
ಅಮ್ಮ ನಮಸ್ಕಾರ, ಏನ್ ನಿಮ್ ಹೆಸರು?
ನಮಸ್ಕಾರ ಸ್ವಾಮಿ. ಗಂಗಮ್ಮ.
ಗಂಗಮ್ಮನವರು. ನೋಡಿ ಹೇಳಿ, ತಾಯಿ ಗಂಗಾ ಮಾತೇನೆ ಇಲ್ಲಿ ಬನಶಂಕರಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದಾರೆ. ಎಷ್ಟು ವರ್ಷದಿಂದ ಬಳೆ ವ್ಯಾಪಾರ?
40-45 ವರ್ಷದಿಂದ ಇದ್ದೇವೆ.
45 ವರ್ಷದಿಂದ ಬಳೆ ವ್ಯಾಪಾರ. ಈಗ ಎಷ್ಟು ವಯಸ್ಸು ನಿಮ್ಗೆ?
ನನಗೆ 60 ಆಗಿದೆ.
60. ಯಾವ ಊರು ನೀವು?
ಸ್ವಂತ ಊರೇ KR road, ನಮ್ಮ ತವ್ರ ಮನೆಯೇ KR ರೋಡ್.
ಇವ್ರ ಸ್ವಂತ ಊರೇನೆ ಯಡಿಯೂರು. ನಮ್ಮ KR ರಸ್ತೆ ಯಡಿಯೂರಿನಲ್ಲೇ ಇವ್ರು ಹುಟ್ಟಿದ್ದು, ಬೆಳೆದಿದ್ದು, ಬದುಕಿದ್ದು ಎಲ್ಲನೂ ಸ್ಲಮ್ಮಲ್ಲಿ ಬೆಳೆದ್ರಿ.
ಆ ಸ್ಲಮ್ಮಲ್ಲಿ, ಸ್ಲಮ್ಮು ಪ್ರಶ್ನೆ ಕೇಳಿ
45 ವರ್ಷದಿಂದ ಏನ್ ರೇಟ್ ಇತ್ತು ಬಳೆ?
ಆವಾಗೂ ಇದೆ 100 ರೂಪಾಯಿ
100 ರೂಪಾಯ?
ಡಜನ್ 100.
45 ವರ್ಷದಿಂದೇನು 100 ರೂಪಾಯಿ.
ಇವಾಗ ಜಾಸ್ತಿ ಆಗಿದೆ, ಈಗ 150, 120.
ಈಗ ಎಷ್ಟು? ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಾ?
6 ದಿವಸ ಆಯಿತು, ಇಲ್ಲದೆ ಇರೋ ದಿವಸ ಇಲ್ಲ ಸ್ವಾಮಿ.
ಏನು ಒಂದ 2,000?
ಅಯ್ಯೋ, 1,000 ಆದರೆ ನಮ್ಗೆ ಎಷ್ಟೋ ಜಗನ್ಮಾತೆ ಬನಶಂಕರಿ ಕಾಪಾಡೆ.
ಅವಾಗ ಎಷ್ಟಿತ್ತು? ಈಗ ನಮ್ಮ ಹೆಣ್ಮಕ್ಳಲ್ಲಿ ಬಳೆ ಹಾಕೊಳ್ಳೋದೇ ಕಡಿಮೆ ಆಗೋಗ್ತಾ ಇದೆ.
ನಿಜ.
ಏನ್ ಹೇಳ್ತೀರಾ ಈಗಿನ ಹೆಣ್ಮಕ್ಳಿಗೆ?
ಏನು ಹೇಳಿದ್ರೆ ಕೇಳ್ತಾರ ಸ್ವಾಮಿ? ಈ ಕಾಲನೇ ಬೇರೆ, ಆ ಕಾಲನೇ ಬೇರೆ. ಆ ಕಾಲದಲ್ಲಿ ಕೈನಲ್ಲಿ ಬಳೆ ಇಲ್ದಿರ ಅವ್ರ ಯಜಮಾನ್ರು ಊಟ ಮಾಡ್ತಾ ಇರಲಿಲ್ಲ.
ಕೈನಲ್ಲಿ ಬಳೆ ಇಲ್ದೇ ಇದ್ರೆ ಅವ್ರ ಯಜಮಾನ್ರು ಊಟ ಮಾಡ್ತಾ ಇರ್ಲಿಲ್ಲ.
ಇಲ್ಲ, ಕೈಗೆ ಬಳೆ ಹಾಕ್ಕೊಂಡ್ರೇನೆ ಹಣೆ ತುಂಬ ಕುಂಕುಮ ಇಟ್ಕೊಂಡು ಕೈಗೆ ಬಳೆ ಹಾಕ್ಕೊಂಡ್ರೆ ಅದೊಂದು ಲಕ್ಷ್ಮಿ ಕಳೆ.
ಅಬ್ಬಾಬಾ. ಹ್ಮ್
ಅವ್ರ ಕೈಯಿಂದ ಊಟ ಮಾಡಿದ್ರೆ ಇವ್ರಿಗೆ ಶ್ರೇಯಸ್ಸು. ಈ ಕಾಲದಲ್ಲಿ ಏನಿಲ್ಲ, ಬರೇ ಕೈನಲ್ಲಿ. ನಮ್ಮ ಆಫೀಸ್ನಲ್ಲಿ ಹಾಕ್ಸ್ಕೊಡಲ್ಲ ರೀ, ಬೇಡ. ನಮ್ಮ ಆಫೀಸ್ನಲ್ಲಿ ಬೈತಾರ್ರಿ, ನಾವು ಮಕ್ಳು ನೋಡ್ಕೊಳಕ್ ಹೋಯ್ತೀವ್ರಿ, ಮಕ್ಳಿಗೆ ಚುಚ್ಕೊಂತವೆ ಅಂತಾರೆ, ಬೇಡ ರೀ. ಈ ಥರ ಪರಿಸ್ಥಿತಿ ಆಗ್ಬಿಟ್ಟೈತೆ ಸ್ವಾಮಿ.
ಯಾವ ಮಕ್ಳಿಗೆ ಚುಚ್ಕೋತೀಗ? ನಮ್ಮ ಅಮ್ಮದಿರೆಲ್ಲ ಬಳೆ ಹಾಕೊಂಡು.
ಮಕ್ಕಳು ನೋಡ್ಕೊಳಕ್ ಹೋಯ್ತಾರಲ್ಲ, ಹಾಂ, ಕೆಲ್ಸಗಳು ಮಾಡೋಕೆ ಮಕ್ಕಳು ನೋಡ್ಕೊಳಕ್ ಹೋಯ್ತಾರೆ ಹಾಸ್ಟೆಲ್ಗಳಲ್ಲಿ.
ಹಾ ಹಾ ಓ ಅಲ್ಲಿ. ಹ್ಮ್ ಹಾ ಹಾ
ಅಲ್ಲಿ ಮಕ್ಕಳಿಗೆ ಚುಚ್ಚುತ್ತೆ, ಬಳೆ ಬೇಡ ಅಂತಾರೆ.
ಹಾ ಹಾ
ಇನ್ನು ಇವ್ರು ಹೊಟ್ಟೆಪಾಡು ನಡಿಬೇಕು, ಹಾಕೊಳಂಗೆ ಇಲ್ಲ.
ಹ್ಮ್ ಹ್ಮ್
ಏನು ಮಾಡ್ತೀರಾ? ಇದಕ್ಕೇನು ಹೇಳ್ತೀರಾ ಹೇಳಿ? ಈ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹಾ
ಇನ್ನು ಮುಂದಕ್ಕೆ ಏನೇನಾಗುತ್ತೋ ಹೇಳೋಕ್ಕಾಗಲ್ಲ.
ಹಾ ಹ್ಮ್
ಇವಾಗಕ್ಕೆ ನಮ್ಮ ಇದಕ್ಕೆ ಇಷ್ಟ ಆಗಿದೆ, ಮುಂದಕ್ಕೆ ಏನಾಗುತ್ತೋ ಹೇಳೋಕ್ಕಾಗಲ್ಲ ಸರ್.
ಹ್ಮ್ ಹೇಳಕ್ಕಾಗಲ್ಲ.
ನಿಜ. ಇವತ್ತು ಬರ್ತಾರೆ ಸ್ವಾಮಿ, ಬರ್ತಾರೆ ಬರ್ತಾರೆ.
ಈಗ ಬಳೆ ಹಾಕ್ಸ್ಕೊಳಕ್ ಬರ್ತಾರ ಜನ ಇಲ್ಲ ಬಿಟ್ಬಿಟ್ಟವ್ರ? ಬರ್ತಾರ?
ಮದುವೆಗಳಿಗೆ ಸೀಸನಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ಮದುವೆ ಸೀಸನಲ್ಲಿ ಸ್ವಲ್ಪ ವ್ಯಾಪಾರ ನೋಡಿ, ಬೆಳಗ್ಗೆಯಿಂದ 300 ರೂಪಾಯಿ ಆಗಿಲ್ಲ.
ಹಾ, ಬೆಳಗ್ಗೆಯಿಂದ. ಹ್ಮ್
ಏನು ಮಾಡೋದು?
ಎಷ್ಟು ಗಂಟೆಗೆ ಬರ್ತೀರಾ ಬೆಳಗ್ಗೆ?
ಬೆಳಗ್ಗೆ 9 ಗಂಟೆಗೆ ಬರ್ತೀವಿ, 6, 6:30ಗೆ ತೆಗೆದ್ಬಿಡ್ತೀವಿ ಅಂಗಡಿ.
ಸಾಯಂಕಾಲ ಇಲ್ಲೇ
ಎತ್ತಿಕ್ಬಿಟ್ಟು ಬೀಗ ಹಾಕ್ಕೊಂಡು ಮನೆಗೆ ಹೋಯ್ತು.
ಮನೆಗೆ ಹೊಟ್ಟೋಯ್ತೀರಾ? ಹಾ, ಪ್ರತಿದಿನ ರಜಾ ಮಾಡಲ್ಲ?
ಏನೋ ಯಾವ್ದನ್ನ ಮುಖ್ಯವಾದ ಫಂಕ್ಷನ್ಗಳಿದ್ರೆ ರಜೆ ಹಾಕ್ತೀವಿ, ಏನನ್ನ ಮೈಗೆ ಹುಷಾರಿಲ್ದಿರ ಇದ್ರೆ ರಜೆ ಹಾಕ್ತೀವಿ, ಇಲ್ದಿದ್ರೆ ಇಲ್ಲ.
ಹಾ. ಹ್ಮ್ ಹ್ಮ್ ಎಷ್ಟ್ ಮಕ್ಳು ನಿಮ್ಗೆ?
ನನಗೆ 3 ಮಕ್ಕಳು
3 ಮಕ್ಳು. ಏನ್ ಮಾಡ್ತಾರೆ?
ನೋಡಿ. ಮಗಳು ಇಲ್ಲೇ ಐತೆ, ನನ್ನ ಜೊತೆಲ್ಲೇ ವ್ಯಾಪಾರ ಮಾಡ್ಕೊಂಡು.
ಇವರು ನಿಮ್ ಮಗಳೇ, ಅವರು ಇದೇ ವ್ಯಾಪಾರ, ಅವರು ನಿಮ್ ಜೊತೆನೆ. ಹ್ಮ್. ನಿಮ್ಗೆ 45 ವರ್ಷದಿಂದ ಈ ವ್ಯಾಪಾರ ಖುಷಿ ಕೊಟ್ಟಿದ್ಯಾ?
ಏನೋ ಸುಮಾರಾಗಿ ಇದೇ ನಮಗೆ ಲಕ್ಷ್ಮಿ ಅಂತ ನಂಬಿದ್ದೀವಿ.
ಹಾ,
ಆ ತಾಯಿ ಇದುವರೆಗೂ ಕೈ ಬಿಟ್ಟಿಲ್ಲ,
ಕೈ ಬಿಟ್ಟಿಲ್ಲ. ಹ್ಮ್.
ಆ ತಾಯಿ ನಮ್ಮನ್ನು ಕೈ ಬಿಟ್ಟಿಲ್ಲ. ಬನಶಂಕರಮ್ಮ ಕಾಪಾಡ್ಕೊಂಡು ಬಂದೈತೆ ಸ್ವಾಮಿ. ಇನ್ನು ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ.
ಹಾ. 85% ಈ ಪ್ರಪಂಚದ ಜನರನ್ನ ಉಳಿಸ್ತಾ ಇರೋದು ನಂಬಿಕೆ. ಆ ನಂಬಿಕೆನೇ ಇವ್ರು ಬದುಕ್ತಾ ಇರೋದು.
ಹಾಂ, ನಿಜ ಸ್ವಾಮಿ, ನಿಜ.
ಅರ್ಥ ಮಾಡ್ಕೊಂಡ್ರಲ್ಲ ಈಗ? ಈ ನಂಬಿಕೆ ಮೇಲೆ ಬದುಕ್ತಾ ಇದ್ದಾರೆ. ಯಾವುದೇ ಒಂದು ನಿಶ್ಚಿತವಾದ ಆದಾಯವಿಲ್ಲದ, ಭದ್ರತೆ ಇಲ್ಲದ, ಯೋಜನೆಗಳಿಲ್ಲದ, ಆರ್ಥಿಕ ಸಬಲತೆ ಇಲ್ಲದ ಒಂದು ಬದುಕು ಈ 85% ಜನದ್ದಾಗಿದೆ. ಅವರು ಈ ಒಂದು ನಿರಾಳ ಸ್ಥಿತಿಯನ್ನ ನೀವು ಸಹ, ಸ್ವಂತ ಮನೆ ಹೊಂದಿರೋರು ಸಹ ಈ ಒಂದು ನಿರಾಳತೆಯನ್ನ ನೀವು ಅನುಭವಿಸಲಾರಿರಿ. ಆ ಮಟ್ಟಿಗಿನ ನಿರಾಳತೆಯನ್ನ ಭಗವಂತ ಇವರಿಗೆ ಕೊಟ್ಟಿದ್ದಾನೆ. ಏನ್ ಗ್ಯಾರಂಟಿ ಮೇಲೆ ನೀವು ಡೈಲಿ ವ್ಯಾಪಾರ ಆಗ್ತಿರಲ್ಲ, ಏನ್ ಅನ್ಕೊಂಡ್ ಆಗ್ತೀರಾ?
ಏನೋ ಇವತ್ತು ಅಂಗಡಿ ಇಟ್ಟಿದ್ದೀವಿ, ಆ ತಾಯಿ ಏನು ಕೊಟ್ರೆ ಅದು ಕೈ ಅಡ್ಡು
ಹ್ಮ್ ಹ್ಮ್. ಯಾವತ್ತು ಜಾಸ್ತಿ ವ್ಯಾಪಾರ?
ಯಾವತ್ತೂ ಇಲ್ಲ ಸ್ವಾಮಿ. ಹಬ್ಬಗಳೆಲ್ಲ ಆಗುತ್ತೆ,
ಹಬ್ಬಗಳು ಬಿಟ್ರೆ ಮದ್ವೆ?
ಮದುವೆ ಸೀಸನ್ನಲ್ಲಿ ನಿನ್ನೆ ಹೋಗಿ ಬಂದೆ ಸ್ವಾಮಿ, 2,000 ಮಾಡ್ಕೊಂಡು ಬಂದೆ.
ಮದ್ವೆ ಕರೆಯಲ್ವಾ ನಿಮ್ನ ಬಳೆ ಹಾಕ್ಸಿ ಅಂತ ಕರೀತಾರ? 2000 ಒಂದ್ ಮದ್ವೆ ಕರೆದ್ರೆ ಎಷ್ಟು ವ್ಯಾಪಾರ?
ಅವ್ರು ಹಾಕೊಂಡಂಗೆ ಬಳೆ ಹಾಕೊಂಡಂಗೆ ದುಡ್ಡು.
ಹಾ, ಹಾಕೋತಾರ ಚೆನ್ನಾಗಿ.
ಜನ ಇದ್ದಂಗೆ, ಎಷ್ಟು ಜನ ಇದ್ರೆ ಅಷ್ಟು ಜನ ಹಾಕೊಂತಾರೆ ಸ್ವಾಮಿ.
ಈಗಿನ ಹೆಣ್ಮಕ್ಳು ಹೆಂಗೆ ಇವಾಗ
ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲಿ ಹಾಕೊಂತಾರೆ ಸ್ವಾಮಿ.
ಹಾಕೋತಾರ? ಹಾ
ಹಾಕೊಳ್ದಿರ ಇದ್ದವರು ನನ್ನ ಬಂದು ಕಾಲಿಗೆ ನಮಸ್ಕಾರ ಹಾಕೊಂಡು ತೋರಿಸಿ ಮಾತಾಡಿಸಿ ಎಲ್ಲಡಿಕೆ ಕೊಟ್ಟು ಊಟ ಕೊಟ್ಟು ಬಳೆ
ಹಾ ಹಾ ಹಾ. ಮದ್ವೆ ಮನೆಗೆ ಹೋದ್ರೆ ಎಲ್ಲ ಹಾಕೊಂತಾರ? ಈಗ ಹುಡುಗಿರೆಲ್ಲ ಮಾಡ್ರನ್ ಆಗ್ಬಿಟ್ಟವ್ರೆಲ್ಲ ವಾಚೆ ಕಟ್ಟಲ್ಲ, ಕೈಗೆ ಬಳೆ ಎಲ್ಲ ಹಾಕಕ್ ಬಂತ ಈಗ ಹಾಕೋತಾರ?
ಹಾಕೊಂತಾರೆ ಸ್ವಾಮಿ. ಮದುವೆ ಫಂಕ್ಷನ್ಗಳಲ್ಲಿ ಚೆನ್ನಾಗಿ ಕೈ ತುಂಬ ಹಾಕೊಂತಾರೆ.
ಕೈ ತುಂಬಾ ಹಾಕೋತಾರೆ. ಹ್ಮ್.
ಆಮೇಲೆ ಬಿಚ್ಚಿಟ್ಬಿಟ್ರು ಮದುವೆಲಿ ಹಾಕೊಂತಾರೆ, ಏನು ತೊಂದರೆ ಇಲ್ಲ.
ಹಾ ಹಾ ಹಾ. ಬಳೆ ಎಲ್ಲಿಂದ ತರ್ತೀರಾ?
ಮಾರ್ಕೆಟಿಂದ, ಚಿಕ್ಕಪೇಟೆಯಿಂದ
ಮಾರ್ಕೆಟ್ ಇಂದ ತರ್ತೀರಾ? ಹಾ, ಎಷ್ಟ್ ದಿನಕ್ಕೊಂದ್ಸಲಿ ತರ್ತೀರಾ?
ಸೈಜ್ಗಳು ಆಗೋದಂಗೆ ತಗೊಂಡು ಬರ್ತಾ ಇರ್ತೀವಿ. ಸಾಲನೂ ಕೊಡ್ತಾರೆ, ನಮ್ಮ ಮೇಲೆ ನಂಬಿಕೆ ಇದೆ. ಮತ್ತೆ ವಾರ ವಾರ ಮಾರ್ಬಿಟ್ಟು ಅವ್ರಿಗೆ ತಗೊಂಡೋಗಿ ಕೊಡ್ತೀವಿ.
ಯಾವ ವಯಸ್ಸಿನವ್ರು ಜಾಸ್ತಿ ಬಳೆ ಹಾಕ್ಸ್ಕೊಳ್ಳೋದು?
ಎಲ್ಲ ವಯಸ್ಸಿನವರು ಹಾಕೊಂತಾರೆ,
ಎಲ್ಲ ವಯಸ್ಸಿನವ್ರು ಹಾಕ್ಸ್ಕೊತಾರ? ಹೌದಾ?
ಚಿಕ್ಕ ವಯಸ್ಸು ಮಕ್ಕಳಿಂದ ದೊಡ್ಡವ್ರ ಗಂಟ ಹುಡ್ಕೊಂಡು ಬರೋದು ಯಾರೋ ಕೆಲವರು.
ಹುಡ್ಕೊಂಬತ್ತಾರ?
ಈ ನೀವು ಈಗ ಹೇಳ್ತಾರಲ್ಲ ಹಂಗೆ ಮದುವೆ ಸೀಸನ್ ಆದ್ರೆ ಎಲ್ಲರೂ ಹಾಕೊಂತಾರೆ.
ಮದ್ವೆ ಸೀಸನ್ ನಿಮ್ ಕರ್ಕೊಂಡ್ ಹೋಯ್ತಾರ?
ಹಾಂ, ಬಂದು ಕರ್ಕೊಂಡು ಹೋಗ್ತಾರೆ ಸರ್.
ಬಂದ್ ಕರ್ಕೊಂಡ್ ಹೋಯ್ತಾರ ನಿಮ್ನ?
ಕಾರಲ್ಲೋ ಆಟೋದಲ್ಲೋ ಕರ್ಕೊಂಡು ಹೋಗ್ತಾರೆ.
ಅವಾಗ ಎಷ್ಟು ಬಳೆ ತಗೊಂಡೋಯ್ತೀರಾ?
ಅಲ್ಲಿ ಅವ್ರನ್ನ ಕೇಳ್ಕೊಂತೀವಿ ಎಷ್ಟು ಜನ ಹಾಕ್ಕೊಂತೀರಾ ಅಂತ. ನಾವೊಂದು 20 ಜನ ಇಲ್ಲ ಒಂದು 40 ಜನ ಅಂದರೆ ಅಷ್ಟು ಜನಕ್ಕೆ ಆಗೋಷ್ಟು ಬ್ಯಾಗ್ಗಳಲ್ಲಿ ತುಂಬಿಕೊಂಡು ಎತ್ಕೊಂಡು ಹೋಗ್ತೀವಿ.
ಬಳೆ ಹಾಕ್ಸ್ಕೊಳಕ್ ಬರ್ತಾರಲ್ಲ, ಎಲ್ಲ ದುಡ್ಡಿರೋರೇ ಬರ್ತಾರ?
ಎಲ್ಲ ಸ್ವಾಮಿ, ಯಾರೋ ಕೆಲವರು ಇರ್ಲಿ ಇಲ್ದಿರೋ ಹೋಗ್ಲಿ, ಬಳೆ ಕೈನಲ್ಲಿಲ್ಲ ಅಂದ್ರೆ ಹಾಕೊಳ್ಳೇಬೇಕು. ಒಂದು 100 ರೂಪಾಯಿ ಕೊಟ್ಬಿಟ್ಟು ಒಂದು ಡಜನ್ ಹಾಕೊಂಡು ಹೋಗ್ತಾರೆ. ಇನ್ನು ಇರೋರು ಒಂದು 2 ಡಜನ್ ಹಾಕ್ಕೊಂತಾರೆ. ಹಂಗೆ
ಈಗ ಯಾರು ತರಲೆ ಮಾಡೋರು ಬರಲ್ವಾ? ಅದ್ಯಾಕೆ ಇಷ್ಟು ರೇಟು, ಇದ್ಯಾಕೆ ಇಷ್ಟು ರೇಟು ಅನ್ನೋರು ಬರಲ್ವಾ?
ನನ್ನ ನೋಡಿದ್ರೆ ಯಾರೋ ತರಲೆ ಮಾಡೋದು ಇಲ್ಲ, ಮಾತಾಡೋದು ಇಲ್ಲ ಸರ್. ಯಾಕೆ ಸುಳ್ಳು ಹೇಳ್ಬೇಕು, ಮಾತಾಡಲ್ಲ.
ಯಾರು ಮಾತಾಡಲ್ಲ. ಹ್ಮ್ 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 ಹ್ಮ್
ನಾನು ಹೇಳ್ದಷ್ಟು ಏ ಅಜ್ಜಿಗೆ ಚೌಕಾಸಿ ಮಾಡಬೇಡಿ ಹಾಕ್ಕೊಳ್ಳಿ ಅಂತಾರೆ.
ಹ್ಮ್
ಪಾಪ ಬಿಸಿಲಲ್ಲಿ ಕೂತೈತೆ, ಹೊಟ್ಟೆ ಪಾಡು, ಅದರಲ್ಲಿ ಏನು ಚೌಕಾಸಿ ಮಾಡ್ತೀರಾ ಯಾಕೆ ಹಾಕೊಳ್ಳಿ.
ಹ್ಮ್ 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 ಹಾಕೊಂಡೋಗಿ ಅಂತ. ಈಗ ಯಾರಪ್ಪ ಬಡವರು ಬರ್ತಾರೆ ಅವ್ರಿಗೆ?
ಅವರು ಹಂಗೆ ಒಂದು ಡಜನ್ ಹಾಕೊಳತ್ತ ಅರ್ಧ ಡಜನ್ ಹಾಕೊಂತಾರೆ, ಆ ಥರ.
ಅದು ನೀವು ಹಾಕೊಂಡು ಕಳ್ಸ್ಬಿಡ್ತೀರಾ, ಅವ್ರಿಗೇನ್ ದುಡ್ಡು ಜುಲ್ಮಿ ಮಾಡಲ್ಲ, ಎಷ್ಟೋ ಕೊಡ್ತಾರೆ ಆ ತರ ಕೇಳ್ತಾರ,
ಇಲ್ಲ ಇಲ್ಲ ಸರ್, ಹಾಂ ಆ ಥರ ಏನಿಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತೀವಿ, ಅವ್ರ ಕೈನಲ್ಲಿ ಎಷ್ಟೈತೆ ಅಷ್ಟು ಕೊಡ್ತಾರೆ.
ಅಷ್ಟ್ ಕೊಡ್ತಾರೆ. ಈ ದುಡ್ಡು ನಾಳೆ ಕೊಡ್ತೀವಿ ಆಮೇಲೆ ಕೊಡ್ತೀವಿ ಅನ್ನೋರು ಬರಲ್ಲ, ಅಂತವ್ರು ಯಾರು ಇಲ್ಲ.
ಹಾಂ, ಅವ್ರಿಗೆ ನಾವು ಒಂದು ಸಾಲನೂ ಕೊಡಲ್ಲ ಸ್ವಾಮಿ. ಇಲ್ಲಿ ಬರೋದೇ ಒಬ್ಬರೋ ಇಬ್ಬರು, ಅವ್ರಿಗೆ ಸಾಲ ಕೊಟ್ಬಿಟ್ಟು ನಾವೇನು ಮಾಡೋದು ಹೇಳಿ,
ಹ್ಮ್ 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 ಹ್ಮ್
ಕೊಡಲ್ಲ.
ಪ್ರತಿದಿನ ಯಾರಾದ್ರೂ ಒಬ್ರು ಬರ್ತಾರೆ ಹಾಕ್ಸ್ಕೊಳಕ್ಕೆ.
ಹ್ಞೂ ಬರ್ತಾರೆ ಸ್ವಾಮಿ.
ಒಂದ್ ಆವ್ರೇಜ್ ಒಂದ್ 2000 ರೂಪಾಯಿ ಆಗುತ್ತ ದಿನಕ್ಕೆ? ಆಗಲ್ಲ.
ಯಾವಾಗ? ಇವಾಗ ಇಲ್ಲ ಸ್ವಾಮಿ, ಒಂದು 500, ಒಂದು 1000ದ ಒಳಗೆ, 1000 ಕೂಡ ಆಗಲ್ಲ, 1000ದ ಒಳಗೆ.
ಆಗಲ್ಲ. ಹ್ಮ್ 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 ಇಷ್ಟು ವರ್ಷ ವ್ಯಾಪಾರ ಮಾಡಿದಿರಲ್ಲ, ಏನ್ ಅನ್ಸುತ್ತೆ? ಖುಷಿ ಅನ್ಸುತ್ತಾ? ಏನ್ ಅನ್ಸುತ್ತೆ?
ನಮ್ಮ ಬಿಸ್ನೆಸ್ಸೇ ಅದು, ಅದಾಗಲಿ ಬಿಡಲಿ, ಮಾಡಲೇಬೇಕು. ನಮ್ಮ ಜಾತಿಗೆ ಬಂದಿರೋದು ಅದು, ನಾವು ಮಾಡಲೇಬೇಕು.
ಇದಾ ನೀವು ಮಾಡೇ ಮಾಡ್ತೀರಾ? ಇದು ನಿಮ್ ಕೈ ಬಿಟ್ಟಿಲ್ಲ ಯಾವತ್ತೂ.
ಇಲ್ಲ, ಈ ತಾಯಿ ಮಾತ್ರ ನಮ್ಮನ್ನು ಕೈ ಬಿಟ್ಟಿಲ್ಲ ಸ್ವಾಮಿ,
ಯಾವತ್ತೂ. ವ್ಯಾಪಾರ ಆಗುತ್ತೋ ಬಿಡುತ್ತೋ ಅದು ದೇವ್ರಿಗೆ ಬಿಟ್ಟಿದ್ದು.
ಅಷ್ಟೇ.
ಹ್ಮ್
ನಮ್ಮ ವೃತ್ತಿ ನಾವು ಮಾಡಲೇಬೇಕು.
ಹ್ಮ್ ಬೆಳಗ್ಗೆ ಎದ್ದು ಅದೇ ಒಂದು ಇದಾಗಿ ಬರ್ತೀರಾ, ಆರಾಮಾಗಿ ಅದೇ ಮೈಂಡಲ್ಲೇ ಬರ್ತೀರಾ, ಅದೇ ಮನ್ಸಿಟ್ಕೊಂಡ್ ಬರ್ತೀರಾ, ಇವತ್ತು ಒಳ್ಳೆ ವ್ಯಾಪಾರ ಆಗ್ಲಿ ಇವತ್ತು ಅಂತ ಬರ್ತೀರಾ.
ಹೌದು ಸರ್. ಹಾಂ ಹಾಂ, ಯಾರ ಅಷ್ಟೇ.
ಆಗೋದು ಬಿಡೋದು ದೇವ್ರಿಗೆ ಬಿಟ್ಟಿದ್ದು. ಹ್ಮ್
ಯಾರನ್ನ ಒಳ್ಳೆಯವ್ರು ಬಂದರೆ ಒಳ್ಳೆ ಕೈಯಿಂದ ಬೋಣಿ ಮಾಡ್ರಮ್ಮ, ವ್ಯಾಪಾರ ಆಗಲಿ ಅಂತ ಕೇಳ್ಕೊತೀವಿ ಅಷ್ಟೇ.
ಹ್ಮ್ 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 ನೀವಾದ್ಮೇಲೆ ನಿಮ್ ಮುಂದೆ ಯಾರು ಮಾಡ್ಕೊಂಡು ಹೋಯ್ತಾವ್ರ ಇದನ್ನ?
ನಮ್ಮ ತಾಯಿ ಮಾಡ್ತಾ ಇದ್ರು, ನಮ್ಮ ತಾಯಿ ತೀರ್ಕೊಂಡ್ರು, ನಾನು ಹಿಡ್ದೆ. ನಾನು ಇವಾಗ ಇದ್ದೀನಿ, ನನ್ನ ಜೊತೆಲಿ ನನ್ನ ಮಗಳನ್ನ ಇಟ್ಕೊಂಡಿದ್ದೀನಿ ಸ್ವಾಮಿ.
ನಿಮ್ ಮಗಳು ಮಾಡ್ತಾವ್ರೆ. ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ.
ಆ ನಂಬಿಕೆ ಇದೆ ನನಗೆ. ದೇವ್ರಿಗೆ ಬಿಟ್ಟಂಗೆ ಆಗಲಿ, ಇನ್ನೇನು ಮಾಡೋಕ್ಕಾಗಲ್ಲ.
ಅಮ್ಮ ನಿಮ್ಗೆ ಒಳ್ಳೇದಾಗ್ಲಿ ನನ್ ಕಡೆಯಿಂದ. ತಾಯಿ ಬನಶಂಕರಿ ಮಗ ನಿಮ್ಗೆ ಒಳ್ಳೇದ್ ಮಾಡ್ಲಿ, ನಿಮ್ ಮಕ್ಳಿಗೂ ಒಳ್ಳೇದ್ ಮಾಡ್ಲಿ, ಎಲ್ರು ಚೆನ್ನಾಗಿರ್ಲಿ.
ಆಯ್ತು ಸ್ವಾಮಿ, ಆಯ್ತು,
ಆಯ್ತಾ? ಒಳ್ಳೆ ವ್ಯಾಪಾರ ಆಗ್ಲಿ ನಿಮ್ಗೆ. ನಮಸ್ಕಾರ.
ಆಗಲಿ ಶಿವ, ನಿಮ್ಮ ಬಾಯ ಕ್ಷಣೆ ಆಗಲಿ.
ಆಗ್ಲಿ.
ಬದುಕ ಬಂಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಬೀದಿ ಬದಿಯ ಬದುಕಿನ ಕಥೆಗಳನ್ನ ನಾವು ನೋಡ್ತಾ ಹೋದಾಗ ಗಾಢವಾದ ವಿಷಾದ ನಮ್ಮನ್ನು ಆವರಿಸ್ಕೊಳ್ಳುತ್ತೆ. ನಾವು ಕಳ್ಕೊಳ್ತಾ ಇರ್ತಕ್ಕಂಥ ಒಂದೊಂದೇ ಕಲೆ ನಮ್ಮ ಕಣ್ಮುಂದೆ ಹಾಗೇ ಹೋಗುತ್ತೆ. ಇನ್ನು 25-30 ವರ್ಷಗಳಲ್ಲಿ ನಾವು ಸಂಪೂರ್ಣವಾಗಿ ಹೊಸ ಮನುಷ್ಯರಾಗಿ ನಮ್ಮ ಬದುಕೆಲ್ಲವೂ ಇತಿಹಾಸದ ಪುಟಗಳನ್ನು ಸೇರಲಿದೆ. ಅವುಗಳನ್ನು ನಾವು ಪುಸ್ತಕಗಳಲ್ಲಿ ಮತ್ತು ಮ್ಯೂಸಿಯಂಗಳಲ್ಲಿ ನೋಡುವ ಕಾಲ ಸನ್ನಿಹಿತವಾಗಿದೆ. ಕುಲುಮೆಗಳು, ಇಟ್ಟಿಗೆಯ ಬಟ್ಟಿಗಳು ಇವತ್ತಿನ ನಮ್ಮ ಮಕ್ಕಳಿಗೆ ಅವು ಬೇಕಿಲ್ಲ, ಅವನ್ನ ಅವ್ರು ನೋಡೂ ಇಲ್ಲ. ಆ ಕಷ್ಟಗಳು ಇವತ್ತಿನ ಜನಕ್ಕೆ ಬೇಕಿಲ್ಲ. ಎಲ್ಲವನ್ನ ತೊರೆದು ನಗರ ಕೇಂದ್ರಿತ ಬದುಕನ್ನ ಎಲ್ಲರೂ ಅಪ್ಪಿಕೊಂಡಿದ್ದಾರೆ. ಹಾಗಾಗಿ ವೈವಿಧ್ಯಮಯ ಭಾರತ ಈಗ ಒಂದೇ ಒಂದು ತೆರನಾದಂಥ ಭಾರತವಾಗಿ ಹೊಮ್ಮುತ್ತಾ ಇದೆ. ಮೊದಲು ನಿಮ್ಗೆ ಅರಿವಿರ್ಬೇಕು ಅಥವಾ ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಪ್ರತಿ 20 ಕಿಲೋಮೀಟರ್ಗೆ ನಾವು ಆಡುವಂಥ ಭಾಷೆ, ಮಾಡುವಂಥ ಊಟ ಬದಲಾಗ್ತಾ ಇತ್ತು. ಪ್ರತಿ 25 ಕಿಲೋಮೀಟರ್ಗೆ ಒಂದು ಅಡುಗೆ, ನಾವು ಮಾಡ್ತಕ್ಕಂಥ ಸಾಂಬಾರು ಒಂದು ಪ್ರತಿ 25 ಕಿಲೋಮೀಟರ್ಗೆ ಬದಲಾಗ್ತಾ ಹೋಗ್ತಾ ಇತ್ತು. ಇವತ್ತು ಎಲ್ಲರೂ ಅದೇ ಇಡ್ಲಿ ಸಾಂಬಾರು ತಿನ್ನುವಂಥ ಒಂದು ಬದುಕಿಗೆ ನಮ್ಮನ್ನು ನಾವು ಹೊಂದ್ಕೊಂಡಿದ್ದೀವಿ. ಇದೊಂದು ಘೋರವಾದ ದುರಂತ. ವೈವಿಧ್ಯಮಯ ಭಾರತಕ್ಕೆ ಇದು ಇನ್ಕ್ರೆಡಿಬಲ್ ಇಂಡಿಯಾ, ಇದು ವೈವಿಧ್ಯಮಯವಾದಂಥ ಭಾರತ. ಇದು ಹಾಗೆ ಉಳ್ಕೋಬೇಕು ಅಂತ ನಮ್ಮೆಲ್ಲರ ಆಸೆ. ಹಾಗೆ ಉಳ್ಕೊಳ್ಳುವ ನಿಟ್ಟಿನಲ್ಲಿ ನಾವು ಶ್ರಮವಹಿಸಿ ಕೆಲಸ ಮಾಡೋಣ. ಈ ಒಂದು ಅವೇರ್ನೆಸ್ ಅನ್ನ ಜನಗಳಿಗೆ ಹಂಚೋಣ, ಅವ್ರುಗಳನ್ನ ಬೇಡ್ಕೊಳ್ಳೋಣ. ಈ ವೃತ್ತಿಯನ್ನ ಬಿಡಬೇಡಿ, ನಿಮ್ಮ ಕುಲವೃತ್ತಿಯನ್ನ, ಕುಲಕಸುಬನ್ನ ನೀವು ಯಾರು ಬಿಡಬೇಡಿ, ಮುಂದುವರ್ಸ್ಕೊಂಡು ಹೋಗಿ ಅಂತ ಸರ್ಕಾರಗಳನ್ನ ಒತ್ತಾಯಿಸೋಣ, ಅವರಿಗೆ ಸಹಾಯವನ್ನ ನೀಡೋಣ. ಸರ್ಕಾರದ ಕಡೆಯಿಂದಲೂ ಎಷ್ಟು ಸಹಾಯವನ್ನ ನೀಡಬೇಕಾಗ್ಬೋದು ಅದಕ್ಕೆ ಸರ್ಕಾರವನ್ನು ಸಹ ನಾವು ಒತ್ತಾಯಿಸೋಣ ಅಂತ ಹೇಳ್ತಾ ಈ ವಾರದ ಎಪಿಸೋಡ್ ನಿಮ್ಗೆ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ನಿಮ್ಮ ಫೀಡ್ಬ್ಯಾಕು, ನಿಮ್ಮ ಒಂದೊಂದು ಕಾಮೆಂಟ್ ನಮಗೆ ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಫೀಡ್ಬ್ಯಾಕಿನಿಂದ ನಮ್ಮ ಪ್ರತಿ ಎಪಿಸೋಡಲ್ಲಿ ನೀವು ಇಂಪ್ರೂವ್ಮೆಂಟ್ಗಳನ್ನ ನೋಡ್ತಾ ಹೋಗ್ಬೋದು. Please give your feedback, please feel free to comment ಅಂತ ಹೇಳ್ತಾ ಇದನ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಾರ ಮತ್ತೊಂದು ಎಪಿಸೋಡ್ನೊಂದಿಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೀನಿ. ಅಲ್ಲಿವರೆಗೆ ವಿದಾಯ.
ಬದುಕ ಬಂಡಿ.